Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇದೇ ಸಂದರ್ಭದಲ್ಲಿ ನಮ್ಮಲ್ಲಿ ಯಾವುದೇ ರೀತಿಯ ಬಣಗಳಿಲ್ಲ, ನಾವೆಲ್ಲ ನೂರ ನಲವತ್ತು ಜನರು ಶಾಸಕರೇನಿದ್ದೀವಿ, ಎಲ್ಲರೂ ಕೂಡ ಒಂದಾಗೇ ಇದ್ದೀವಿ. ಹಾವೇರಿಯಲ್ಲಿ shivananda patil ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಕುದುರೆ ವ್ಯಾಪಾರದ ಬಗ್ಗೆ ಒಂದು ಸಲ ನೀವು ತೋರಿಸಿ, ಡಿ ಕೆ ಶಿವಕುಮಾರ್ ಜೈಲಿಗೆ ಭೇಟಿ ನೀಡಿದ್ದು ತಪ್ಪ. ಈ ಹಿಂದೆ ಡಿ ಕೆ ಶಿವಕುಮಾರ್ ಅವರನ್ನ ಜೈಲಲ್ಲಿ ಸೋನಿಯಾ ಗಾಂಧಿಯವರು ಭೇಟಿ ಮಾಡಿದ್ರು. ದೆಹಲಿಗೆ ಹೋಗೋದು ಬಿಡೋದು ಅವರ ವಿವೇಚನೆಗೆ ಬಿಟ್ಟ ವಿಚಾರ. ನಾನು ನಿರಂತರವಾಗಿ ದೆಹಲಿಗೆ ಹೋಗ್ತಾ ಇರ್ತೀನಿ. ಹಾವೇರಿಯಲ್ಲಿ shivananda patil ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಯಾವ ಸ್ವಾಮಿಗಳು ಆಶೀರ್ವಾದ ಮಾಡಿಸ್ಬೇಕು ಮಾಡಬೇಕೆ ಹಾರೈಸ್ಬೇಕು, ಅದನ್ನು ಅವ್ರ ವಿವೇಚನೆಗೆ ಬಿಟ್ಟಿರ್ಬೋದು. ಅದು ಹಾರೈಸಿದ್ರೆ ನಾನೇನು ತಪ್ಪು ಅನ್ನೋದಿಲ್ಲ. ಅನೇಕ ಸ್ವಾಮಿಗಳು ಅವ್ರವ್ರ ಜಾತಿ ಹಿಡಿದು ಹಾರೈಸ್ತಾರೆ. ಆದರೆ ಈ ದೇಶದೊಳಗೆ ಸ್ವಾಮಿಗಳು ರಾಜಕಾರಣಕ್ಕಿಂತ ಸ್ವಲ್ಪ ದೂರ ಇದ್ದರೆ ಒಳ್ಳೆಯದು. ಇಷ್ಟು ಮಾತ್ರ ನಾನು ವಿನಂತಿ ಮಾಡ್ತೀನಿ. ಈ ರಾಜಕಾರಣದಲ್ಲಿ ಯಾರೇ ಇರಲಿ ರೀ, ಎಲ್ಲರಿಗೂ ಆಸೆ ಇರುತ್ತೆ, ತಪ್ಪೇನಿದೆ? ಸಮಯ ಬಂದಾಗ ಅವ್ರಿಗೂ ಸಿಗ್ಬೋದು, ಕಾಯ್ಬೇಕಲ್ಲ. ನಮ್ಮಲ್ಲಿ ಯಾವುದು ಬಣ ಇಲ್ಲ, ನೀವು ಸೃಷ್ಟಿ ಮಾಡಕ್ ಹೋಗ್ಬೇಡಿ. ನಾವೆಲ್ಲರೂ ನೂರ ನಲ್ವತ್ತು ಜನ ಒಂದೇ ಇದ್ದೀವಿ ನೋಡಿ. ಯಾವ ಸ್ವಾಮಿಗಳು ಆಶೀರ್ವಾದ ಮಾಡಿಸ್ಬೇಕು ಮಾಡಬೇಕೆ ಹಾರೈಸ್.
ರಾಜ್ಯದಲ್ಲಿ ಸಚಿವ ಸಂಪುಟ ಪುನಾರಚನೆ ವಿಚಾರಕ್ಕೆ ರೀಶಫಲ್ ಮಾಡಿದ್ರೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀನಿ. ಡಿಸಿಎಂ ಹಾಗೂ ಸಿಎಂ ಅವರನ್ನ ಭೇಟಿ ಮಾಡಿ ಮನವಿ ಮಾಡಿದ್ದೇನೆ. ಸಚಿವ ಸ್ಥಾನದ ಬಗ್ಗೆ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಸಚಿವ ಸಂಪುಟ ಪುನಾರಚನೆ ವಿಚಾರ ಈಗಾಗಲೇ ಚರ್ಚೆ ಆಗ್ತಾ ಇದೆ. ರೀಶಫಲ್ ಮಾಡೋದೇ ಆದ್ರೆ ನಮಗೂ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀನಿ. ಸಿಎಂ ಹಾಗೂ ಡಿಸಿಎಂ ಅವರನ್ನ ಭೇಟಿ ಮಾಡಿ ಮನವಿ ಮಾಡಿದ್ದೀನಿ. ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಅವರು ಸಚಿವ ಆಕಾಂಕ್ಷಿ ಅಂತೇಳಿ ತಾವು ಕೂಡ ಇಂಗಿತ ವ್ಯಕ್ತಪಡಿಸಿದ್ದಾರೆ. ನಾನು ಹಿರಿಯ ಶಾಸಕನಿದ್ದೀನಿ, ಲಾಸ್ಟ್ ಟೈಮ್ ಅವಕಾಶ ಕೇಳಿದ್ದೆ. ನಮ್ಮ ಜಿಲ್ಲೆಯಲ್ಲಿ ಸತತವಾಗಿ ಮೂರು ಬಾರಿ ಆಯ್ಕೆ ಆಗಿ ಬಂದಿದ್ದೀನಿ. ಸಂಪುಟ ಪುನಾರಚನೆ ವೇಳೆ ಅವಕಾಶ ನೀಡೋದಾಗಿ ಹೇಳಿದ್ದಾರೆ. ಸಚಿವ ಸ್ಥಾನದ ಅವಕಾಶಕ್ಕಾಗಿ ನಾನು ಕಾಯ್ತಿದ್ದೀನಿ ಅಂತ ಇಂಗಿತ ವ್ಯಕ್ತಪಡಿಸಿದ್ದಾರೆ ಶಾಸಕ ಸುಬ್ಬಾರೆಡ್ಡಿ.
ಒಂದು ಅವಕಾಶ ಕೊಡಿ, ಹಿರಿಯನಾಗಿದ್ದೀನಿ, ನಮ್ಮ ಜಿಲ್ಲೆಯಲ್ಲಿ ಮೂರು ಸಾರಿ ಸತತವಾಗಿ ಆರಿಸಿ ಬಂದಿದ್ದೀನಿ ಅಂತ ಹೇಳಿದ್ದೀನಿ. ಲಾಸ್ಟ್ ಟೈಮ್ ಕೇಳಿದಾಗ ಇಲ್ಲ, ಮುಂದಿನ ಸಲದಲ್ಲಿ ನಿಮಗೊಂದು ಅವಕಾಶ ಕೊಡೋದು ಅಂತ ಹೈಕಮಾಂಡ್ ಅವ್ರು ಹೇಳಿದರು. ಆ ಮಾತಿಗೆ ಬದ್ಧನಾಗಿದ್ದೀನಿ. ಈಗಲೂ ಅದನ್ನೇ ನಾನು ಕೇಳಿದ್ದೀನಿ. ಈ ಸಲ ರೀಸಫಲ್ ಮಾಡದೆ ಮಾಡಿದರೆ ನನಗೊಂದು ಅವಕಾಶ ಕೊಡಿ ಅಂತ ಹೇಳಿದ್ರೆ ನೋಡೋಣ ಅನ್ನೋ ಮಾತು ಹೇಳಿದ್ದಾರಪ್ಪ. ಮುಂದಿನ ದಿನದಲ್ಲಿ ನೋಡೋಣ. ಸಿ ಎಮ್ನು ಡಿ ಸಿ ಎಮ್ನು ಇಬ್ಬರನ್ನೂ ಭೇಟಿ ಮಾಡಿ ಕೇಳಿದ್ದೀನಿ. ರೀಸಫಲ್ ಮಾಡುವ ಟೈಮಲ್ಲಿ ಪರಿಗಣಿಸ್ತೀವಿ ಅಂತ ಹೇಳಿದರೆ ಅವಕಾಶಕ್ಕಾಗಿ ನೋಡ್ತಾ ಇದ್ದೀನಿ. Last time.